ತುಂಬ ದೂರ ಅಂದರೆ ತುಂಬ ದೂರ ಇದೆ ಅವ್ರ ಹಳ್ಳಿಯಲ್ಲಿರೋದಂತೆ. ಸಂಪ್ರದಾಯ ನೋಡಿ, ಮಾಡಿ ಆದಮೇಲೆ ಕೊಡೋದು. ಇಂಡಿಯಾ.
Nanti kapan juga boleh.
Hi, hello, ನಮಸ್ತೆ, welcome back to the channel. ನಾನು chaithra shetty. ಹೇಗಿದ್ದೀರಾ ಎಲ್ಲರೂ? ಇವತ್ತು ಬುಧವಾರ, ಬೆಳಿಗ್ಗೆಯಿಂದನೇ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಬೆಳಗಿನ ತಿಂಡಿಗೆ ಇವತ್ತು ಗೋಧಿ ದೋಸೆ ಮಾಡಿದ್ದು, ಮಕ್ಕಳಿಗೆ ಫೇವ್ರೇಟ್ ದೋಸೆ ಅಂತಂದ್ರೆ. ಹಾಗೆ ಟಿಫನ್ ಬಾಕ್ಸ್ ಹಾಕಿದ್ರೆ ಬಾಕ್ಸ್ ಖಾಲಿ ಆಗುತ್ತೆ, ಹಾಗಾಗಿ ಓಕೆ. ಇವಾಗ ಮಧ್ಯಾಹ್ನದ ಅಡುಗೆಗೆ ರೆಡಿ ಆಗ್ತಾ ಇದೆ. ಶ್ರೀಧರ್ಗೂ ರಜೆ ಇದೆ, ಹಾಗಾಗಿ ಫಿಶ್ ತಂದಿದ್ದಾರೆ, ಫಿಶ್ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಅವರು ಫಿಶ್ ಕ್ಲೀನ್ ಮಾಡ್ತಾ ಇದ್ದಾರೆ, ನಾನಿವಾಗ ಫ್ರೈಗೆಲ್ಲ ರೆಡಿ ಮಾಡ್ಕೊಳ್ಬೇಕು. ನಿನ್ನೆ ವಿಡಿಯೋದಲ್ಲಿ ಹಾಕಿದ್ದೆ ಅಲ್ವಾ ಬಾತುಕೋಳಿ ಮೊಟ್ಟೆ, ನೋಡಿ ಎಷ್ಟು ಮೊಟ್ಟೆ ಇದೆ ಅಂತ ಹೇಳ್ಬಿಟ್ಟು. ಇಡೋದಕ್ಕೆ ಜಾಗೆಲ್ಲ ಕೆಳಗಡೆ ಇಟ್ಬಿಟ್ಟಿದ್ದೀನಿ, ಒಂದು ಸ್ವಲ್ಪ ಫ್ರಿಜಲ್ಲಿ ಇಟ್ಟಿದ್ದೀನಿ. ಆ್ಯಂಡ್ ಇದು ನೋಡ್ಬೋದು, ಅಂಜಲ್ ಮೀನು ಇದೆ, ಫ್ರೈ ಮಾಡಬೇಕು, ಕಟ್ ಮಾಡಿಬಿಟ್ಟು. ಫ್ರೀಝರಲ್ಲಿದೆ, ಸ್ವಲ್ಪ ಫ್ರೀಸ್ ಇದೆ ಇನ್ನೂ ಕೂಡ, ಆದರೂ ಆವಾಗಲೇ ಕಟ್ ಮಾಡಬೇಕಂತೆ. ಹಾಗೆಯೇ ಇಲ್ಲಿ ನೋಡ್ಬೋದು, ಒಳ್ಳೆ ಫ್ರೆಶ್ ಬೈಗಿ ಮೀನು ಸಿಕ್ಕಿದೆ, ತುಂಬ ಚೆನ್ನಾಗಿದೆ. ಸೊ ಇದೇನು ಮಾಡ್ಬೇಕಂತ ನೋಡ್ಬೇಕು ಇವಾಗ. ಆ್ಯಕ್ಚುಲಿ ಓನರು ಪೂಜೆ ಮಾಡೋದಕ್ಕೆ ಬರ್ತೀನಿ ಅಂತ ಹೇಳಿದರು, ಬರಲಿಲ್ಲ ಇನ್ನು. ನಾನು ಅದೇ ನೋಡ್ತಾ ಇದ್ದೆ, ತುಂಬ ದೂರದಿಂದ ಬರ್ತಾರೆ ಅವರು, ತುಂಬ ದೂರ ಅಂದರೆ ತುಂಬ ದೂರ ಇದೆ ಅವ್ರ ಹಳ್ಳಿಯಲ್ಲಿರೋದಂತೆ. ಸೊ ಬರ್ತಾರೆ. ನಿನ್ನೆ ಅವ್ರ ಮಕ್ಕಳೆಲ್ಲ ಬಂದು ಇದೆಲ್ಲ ಕ್ಲೀನ್ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿಬಿಟ್ಟು ಹೋಗಿದ್ದಾರೆ. ಇನ್ನು ಅವ್ರು ಬಂದ್ಬಿಟ್ಟು ಪೂಜೆ ಮಾಡ್ತಾರೆ. ಓಕೆ, ನಾನು ಅವ್ರು ಬಂದ ಮೇಲೆ ಅವ್ರದ್ದು ಯಾವ ರೀತಿ ಪೂಜೆ ಇರುತ್ತೆ ಅಂತ ಅವ್ರ ಹತ್ರ ಕೇಳಿ ಶೂಟ್ ಮಾಡೋದಕ್ಕೆ ಓಕೆ ಅಂತ ಅಂದರೆ ಖಂಡಿತವಾಗ್ಲೂ ನಾನು ಅದನ್ನು ಹಾಕ್ತೀನಿ, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಇಲ್ಲಿ ಇನ್ನೊಂದೇನಪ್ಪ ಅಂತಂದರೆ, ತಾಯಂದಿರು ಮಾಡ್ತಾರೆ, ಹಾಗೆಯೇ ತಂದೆ ಮಕ್ಕಳು ಎಲ್ಲರೂ ಇಲ್ಲಿ ಪೂಜೆ ಮಾಡ್ತಾರೆ. ದಿನಾ ಬೆಳಿಗ್ಗೆ ಎಲ್ಲರೂ ಪೂಜೆ ಮಾಡ್ತಾರೆ. ಹಾಗೆ ನಮ್ಮ ಮನೆ ಪಕ್ಕ ಕೂಡ ನೋಡ್ಬೋದು ನೀವು, ಆ ಸೈಡ್ ನೋಡಿ, ಆ ಪಕ್ಕದ ಮನೆಯಲ್ಲೂ ಕೂಡ ಅಲ್ಲಿನೂ ಕೂಡ ಅದೆಲ್ಲ ನೋಡ್ತಾ ಇದೆಯಲ್ಲ, ಅದು ಕೂಡ ದೇವಸ್ಥಾನನೇ. ಅಲ್ಲಿ ಶ್ರೀಧರ್ ಅವರು ಅಂಜಲ್ ಮೀನನ್ನು ಕ್ಲೀನ್ ಮಾಡಿಕೊಟ್ರು. ಹಾಗೆ ಬೈಗೆ ಮೀನಿದೆ ಅಲ್ವಾ, ಅದನ್ನು ನಾನು ಕ್ಲೀನ್ ಮಾಡಿಕೊಂಡೆ. ನನಗೆ ಅದು ಈಸಿ ಆಗುತ್ತೆ, ಚಾಕು ಮತ್ತು ಸೀಸರಲ್ಲಿ ಕಟ್ ಮಾಡ್ಕೊತೀನಿ, ತುಂಬ ಈಸಿ ಆಗುತ್ತೆ. ಬಟ್ ಅಂಜಲ್ ಮೀನು ಸ್ವಲ್ಪ ನಂಗೆ ಕಷ್ಟ ಆಗುತ್ತೆ, ಅದು ಗಟ್ಟಿ ಇರುತ್ತಲ್ವ. ಹಾಗಾಗಿ ಇಲ್ಲಿ ನಾನು ಫಿಶನ್ನು ಸಾರು ಮಾಡೋದು ಬೇಡ, ಹಾಗೆ ಫ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಟೊಮೆಟೊ ಸಾರು ಮಾಡೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ದಾಲು ಮತ್ತು ಹೆಸರು ಕಾಳಿರುತ್ತಲ್ವ, ಅದನ್ನು ಹಾಕಿದ್ದೀನಿ, ಹೆಸರು ಬೇಳೆನ ಹಾಕಿದ್ದೀನಿ. ನನಗೆ ಅದೆರಡು ಒಟ್ಟಾಕಿ ಮಾಡೋದ್ರಿಂದ ಒಂಥರ ಚೆನ್ನಾಗಾಗುತ್ತೆ, ಹಾಗಾಗಿ ತುಂಬ ಈಸಿ ಆಗುತ್ತೆ. ಹಾಗೆಯೇ ಇಲ್ಲಿ ನೋಡ್ಬೋದು, ನಾನು ಅನ್ನಕ್ಕಿಡಬೇಕು ಅಂದ್ಕೊತೀನಿ, ನೀರು ಖಾಲಿ ಆಯಿತು. ಮತ್ತು ಮಗುನ ಸ್ಕೂಲಿಂದ ಕರ್ಕೊಂಬರ್ಬೇಕಾದ್ರೆ ಶ್ರೀಧರ್ ಅವ್ರು ತೊಗೊಬಂದರು, ಅದನ್ನು ಅವ್ರು ಹಾಕ್ತಾ ಇದ್ದಾರೆ. ಏನಂತಂದರೆ ಬೈಗೆ ಮೀನನ್ನು ಕ್ಲೀನ್ ಮಾಡಿದ್ದಲ್ವಾ, ಅಲ್ಲಿ ನಾನು ಏನಕ್ಕೋ ನೀರಿಟ್ಟಿದ್ದೆ. ಸೊ ಅದನ್ನು ನೋಡ್ತಾ ಇದ್ರು, ಅದರಲ್ಲಿ ಇದೆಯಾ ನೋಡು, ಹೆಜ್ಜರಿದೆಯಾ ನೋಡು ನೋಡು ಅಂತ ಹೇಳಿ ನನ್ನ ಹತ್ರ ತೋರಿಸ್ತಾ ಇದ್ರು. ಹಾಗೆ ಅಲ್ವಾ, ಹೆಜ್ಜರೆಲ್ಲ ಕೆರ್ಸ್ಬೇಕಾದ್ರೆ ಆಚೆ ಈಚೆ ಸೀರಿದೆ, ಅಲ್ಲಿದೆ ಇಲ್ಲಿದೆ ಅಂತ ಅನ್ಸೋದು. ನಾನು ಅದಕ್ಕೆ ಅವ್ರಿಗೆ ಹೇಳ್ತಿದ್ದೆ, ಏನೂ ಇಲ್ಲ, ಸುಮ್ಮನೆ ನೀವು ಆಗ ಅನ್ಕೊತಾ ಇದ್ದೀರಾ ಅಷ್ಟೇ ಅಂತ ಹೇಳಿಬಿಟ್ಟು ಅದಕ್ಕೆ ನಗಾಡ್ತಾ ಇದ್ರು ಅವರು ಕೂಡ. ನನಗದೇ ನಗು ಬಂತು, ಎಲ್ಲಿ ನೋಡಿದ್ರು ಹೆಜರಿದೆ, ಅಲ್ಲಿ ನೋಡಿದ್ರೆ ಇದೆ ಅಂತ ಹೇಳ್ತಾರೆ. ನನಗಾದಷ್ಟು ನಾನು ಕ್ಲೀನ್ ಮಾಡಿ ಇಟ್ಕೊತೀನಿ ಯಾವಾಗ್ಲೂ. ಇಲ್ಲಿ ನೋಡ್ಬೋದು, ಒಂದು 4-5 ಟೊಮೆಟೊನ ಕಟ್ ಮಾಡಿ ಹಾಕೋತೀನಿ. ಯಾವಾಗಲೂ ಕಟ್ ಮಾಡ್ಕೊಳ್ಬೇಕು, ಇಲ್ಲ ಅಂತಂದ್ರೆ ಅದ್ರಲ್ಲಿ ಹುಳ ಬಂದಿರುತ್ತೆ. ಹಾಗಾಗಿ ಮತ್ತೆ ಮಾಮೂಲಿ ಎಲ್ಲ ಟೊಮೆಟೊ ಸಾರಿಗೆ ಮಾಡ್ತೇವಲ್ಲ ಹಾಗೆ ಬೆಳ್ಳುಳ್ಳಿ, ನೀರುಳ್ಳಿ ಮತ್ತು ಮೆಣಸು ಅದನ್ನೆಲ್ಲ ಹಾಕೊಂಡು ನೀರು ಎಷ್ಟು ಬೇಕು ಅಷ್ಟು ಹಾಕು, ಅರಸಿನ ನೋಡಿ ಮತ್ತು ಉಪ್ಪು ಹಾಕಿಬಿಟ್ಟು ನಾರ್ಮಲಾಗಿ ವಿಜಲ್ ಹಾಕೊತೀವಲ್ಲ ಹಾಗೇನೆ ವಿಜಲ್ ಹಾಕೊತೀನಿ. ಈ ರೀತಿಯಾಗಿ ಟೊಮೆಟೊ ಸಾರು ಮಾಡೋದಂತಂದರೆ ಏನೋ ಒಂಥರ ಚೆನ್ನಾಗಿರುತ್ತೆ, ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಹಾಗೆಯೇ ಓನರ್ ಕೂಡ ಬಂದರು ಪೂಜೆ ಮಾಡೋದಕ್ಕೆ. ನೋಡ್ಬೋದು ಎಷ್ಟು ಸಿಂಪಲ್ ಆಗಿದ್ದಾರೆ ನೋಡಿ. ಇಲ್ಲೆಲ್ಲ ಇಷ್ಟೆಲ್ಲ ಪ್ರಾಪರ್ಟಿ ಮಾಡಿಬಿಟ್ಟು ಅವರು ಊರಲ್ಲಿ ಹೋಗಿ ಅಲ್ಲಿ ಬೇಸಾಯ ಅದೆಲ್ಲ ಮಾಡ್ಕೊಂಡು ತುಂಬ ಚೆನ್ನಾಗಿದ್ದಾರೆ. ಸೊ ತುಂಬಾ ಆ ದೇವರು ಅದನ್ನೆಲ್ಲ ಅವರು ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾರೆ ಅಂತ ನೀವೇ ನೋಡ್ಬೋದು. ಹಾಗೆ ನಾನು ಫ್ರೈಗೆ ಏನು ಮಾಡ್ತೀನಿ ಅಂತಂದರೆ ಸ್ವಲ್ಪ ಬಿಸಿ ನೀರಿರುತ್ತಲ್ವ, ಅದಕ್ಕೇನೆ ಮೆಣಸನ್ನು ಹಾಕಿದ್ದೀನಿ. ಇದು ಬೇಯಿಸಿದಂತಹ ಮೆಣಸು, ಏನು ಫ್ರೈ ಮಾಡ್ಕೊಂಡಿಲ್ಲ. ಮಸಾಲೆನ ಫ್ರೈ ಮಾಡ್ಕೊಳ್ಳೋದು ನಿಮ್ಮ ಇಷ್ಟ, ನಾನು ಮಾಡ್ಕೊಳ್ಳಲ್ಲ. ಹಾಗೆಯೇ ಇಲ್ಲಿ ಸ್ವಲ್ಪ ಆನಿಯನನ್ನು ಹಾಕೊಂಡಿದ್ದೀನಿ, ಒಂದು ಸ್ವಲ್ಪ ಒಂದು 3-4 ಬೆಳ್ಳುಳ್ಳಿಯನ್ನು ಹಾಕೊಂಡಿದ್ದೀನಿ, ಹಾಗೆಯೇ ಒಂದು ಸ್ವಲ್ಪ ಶುಂಠಿಯನ್ನು ಹಾಕೊಂಡಿದ್ದೀನಿ, ಒಂದು ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಹಾಕೊಂಡಿದ್ದೀನಿ, ಹಾಗೆಯೇ ಒಂದು 1/4 ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು 1/4 ಸ್ಪೂನ್ ಆಗುವಷ್ಟು ಪೆಪ್ಪರ್ ಮೆಣಸು ಹಾಕಿದ್ದೀನಿ, ಹಾಗೆಯೇ ಹುಳಿಯನ್ನು ಹಾಕೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ಅರಿಶಿನ ಪೌಡರನ್ನು ಹಾಕೊಂಡಿದ್ದೀನಿ. ಹುಳಿ ಜಾಸ್ತಿ ಹಾಕಿದ್ದೀನಿ, ಯಾಕಂತಂದರೆ ಇದು ಮೀನು ಬಂದುಬಿಟ್ಟು ಬೈಗಿ ಮೀನಿದೆಯಲ್ವಾ, ಅದ್ರ ಫ್ರೈಗೆ ಹುಳಿ ಜಾಸ್ತಿ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಇಲ್ಲಿ ನಾನು ಬೆಳ್ಳುಳ್ಳಿಯನ್ನು ಗುದ್ಕೋತಾ ಇದ್ದೀನಿ. ಈ ಇದು ಮಾಡಬೇಕಾದ್ರೆ ರಸಮೆಲ್ಲ ಮಾಡಬೇಕಾದ್ರೆ ಬೆಳ್ಳುಳ್ಳಿ ಗುದ್ದಿ ಹಾಕಿದ್ರೆ ಚೆನ್ನಾಗಾಗುತ್ತಲ್ಲ, ಹಾಗಾಗಿ ಕಟ್ ಮಾಡಿ ಹಾಕಲ್ಲ, ಈಗ ಗುದ್ಬಿಟ್ಟು ಹಾಕ್ತೀನಿ. ತುಪ್ಪನ ಹಾಕೊಂಡು ಇವತ್ತು ಮಾಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಜೀರಿಗೆನ ಹಾಕಿದ್ದೀನಿ, ಹಾಗೆಯೇ ಬೇವಿನೆಲೆ ಮತ್ತು ಗುದ್ದಿದಂಥ ಬೆಳ್ಳುಳ್ಳಿಯನ್ನು ಹಾಕಿದ್ದೀನಿ. ಸ್ವಲ್ಪ ಹಿಂಗೆ ಹಾಕ್ತೀನಿ, ನನಗೆ ಹಿಂಗೆ ಅಂತಂದರೆ ತುಂಬಾ ಇಷ್ಟ. ಹಿಂಗೆ ಹಾಕೋದಂತಂದರೆ ಪುಡಿ ಸಿಗುತ್ತಲ್ವ, ಅದನ್ನು ಸ್ಟಾಕ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಯಾವಾಗಲೂ ಈ ಥರ ಮಾಡಿದ್ರೆ ಎಲ್ಲ ಹಾಕೊಂಡು ಬಿಡ್ತೀನಿ. ನನಗೆ ರಸಮ್ ಅಂತಂದರೆ ತುಂಬ ಇಷ್ಟ ಆಗುತ್ತೆ. ಯಾರಿಗೆ ಮೀನು ಫ್ರೈ ಜೊತೆ ರಸಮ್ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ ಆಯಿತಾ, ನನಗಂತೂ ತುಂಬಾ ಇಷ್ಟ ಆಗುತ್ತೆ. ನೋಡ್ಬೋದು ಈ ರೀತಿ ಹಾಕೊಂಡ್ಬಿಟ್ಟು ಎಷ್ಟು ಬೇಕಷ್ಟು ನೀರು ಹಾಕೊಂಡ್ಬಿಟ್ಟು, ತುಂಬ ದಪ್ಪ ಇಟ್ಟಿಲ್ಲ ನಾನು, ಸ್ವಲ್ಪ ನೀರಾಗಿ ಮಾಡ್ಕೊಂಡಿದ್ದೀನಿ. ನಮ್ಮನೇಲಿ ಶ್ರೀಧರ್ಗೆ ಚಿಕನ್ಗಿಂತ ಜಾಸ್ತಿ ಫಿಶ್ ಅಂತಂದರೆ ಇಷ್ಟ ಆಗುತ್ತೆ. ನನಗೆ ಫಿಶ್ ಅಂತ ಏನೂ ಇಲ್ಲ, ನಾನ್ ವೆಜ್ಜಲ್ಲಿ ಏನು ಕೊಟ್ಟರು ಕೂಡ ತುಂಬಾ ಇಷ್ಟ ಆಗುತ್ತೆ. ಯಾಕಂತಂದರೆ ನಾನ್ ವೆಜ್ ಟೋಟಲಿ ನನಗೆ ಇಷ್ಟ. ನಾನ್ ವೆಜ್ ಇಲ್ಲ ಅಂತಂದರೆ ಬೇಜಾರಾಗುತ್ತೆ. ಒಂದು ಸ್ವಲ್ಪನಾದರೂ ಪರವಾಗಿಲ್ಲ, ಏನಾದರೂ ಊಟದ ಜೊತೆ ಇದ್ರೇ ತುಂಬಾ ಖುಷಿ ಆಗುತ್ತೆ. ಹಾಗೆಯೇ ಇಲ್ಲಿ ನೋಡ್ಬೋದು ಚೆನ್ನಾಗಿ ಒಂದ್ಸಲ ಈ ರೀತಿ ಚಿಕ್ಕದಾಗಿ ನಾನು ಕಟ್ಕೊಂಡು ಬಂದಿದ್ದೀನಿ ಮಸಾಲೆ ಎಲ್ಲವನ್ನು. ಆ್ಯಂಡ್ ಮಸಾಲೆಗೆ ನಾನು ಉಪ್ಪು ಹಾಕಿ ಕಡಿಲ್ಲ ಅಲ್ವಾ, ಇವಾಗ ಉಪ್ಪನ್ನು ಹಾಕೋತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಹಾಕೊಂಡ್ರೆ ಆಯಿತು. ಹಾಗೆಯೇ ನಾನು ಕಾರ್ನ್ಫ್ಲೋರ್ ಹಾಕೋತಾ ಇದ್ದೀನಿ. ಆಪ್ಷನು ಬೇಕಂತಂದರೆ ಹಾಕೊಬೋದು, ಹಾಕೊಂಡು ಇಲ್ದ್ರೂ ಚೆನ್ನಾಗಿ ಬರುತ್ತೆ. ಬಟ್ ಇದು ಹಾಕೊಂಡ್ರೆ ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ, ಇನ್ನೇನೂ ಇಲ್ಲ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಬೈಗೆ ಮೀನಿದಲ್ವ ಅದನ್ನು ಸಪ್ರೇಟಾಗಿ ಕಲ್ಸ್ಕೊತಾ ಇದ್ದೀನಿ. ಹಾಗೆಯೇ ಅಂಜಲ್ ಮೀನು ಕೂಡ ಇದ್ರ ಜೊತೆಗೆ ಹಾಕಿದ್ದೀನಿ. ಮಸಾಲೆ ಎರಡಕ್ಕೂ ಕೂಡ ಮ್ಯಾಚ್ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಕೂಡ ಬಂದಿತ್ತು. ಒಮ್ಮೆ ನೀವು ಕೂಡ ಈ ಥರ ಮಸಾಲೆಯನ್ನು ಮಾಡಿಕೊಂಡು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಇದು. ಮಸಾಲೆನ ಮೀನು ಫ್ರೈ ಆಗಲಿ ಏನೇ ಇರಲಿ ನಾವು ಬೇರೆ ಬೇರೆ ಥರ ಮಾಡ್ಬೋದು, ಇದೇ ಒಂದೇ ಥರ ಅಂತ ಇಲ್ಲ. ಬಟ್ ಈ ಮೆಥಡಲ್ಲಿ ಮಾಡಿದರೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನ ಒಂದು ಸ್ವಲ್ಪ ಹೊತ್ತವರೆಗೆ ಈ ರೀತಿ ಕಲಸಿಟ್ಟು ಸ್ವಲ್ಪ ತುಂಬ ಒಂದು 10-15 ನಿಮಿಷ ಆದಮೇಲೆ ಮಾಡಿ, ಆವಾಗ ಮೀನಿಗೆಲ್ಲ ಹಿಡಿಯುತ್ತಲ್ವ, ತುಂಬ ಚೆನ್ನಾಗಾಗತ್ತೆ. ಉಪ್ಪು ಹುಳಿ ಖಾರ ಎಲ್ಲ ಹಿಡಿದಾಗ ಮೀನು ತಿನ್ನೋದಕ್ಕೆ ತುಂಬ ಚೆನ್ನಾಗಾಗುತ್ತೆ. ನಾವು ಸ್ವಲ್ಪ ಕ್ವಿಕ್ಕಾಗಿ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿ ಅದು ಹಿಡಿಯೋದಿಲ್ಲ ಅಂತ ಹೇಳಿಬಿಟ್ಟು ಅಷ್ಟೇ.
Thank you.
You're welcome.
<laughs>
Ya, oke, nanti kapan juga boleh.
Anak saya bawa mobil sini baru saya.
Oke, baik, baik.
ಹಾಗೆಯೇ ಪೂಜೆ ಆದಮೇಲೆ ನಮಗೂ ಕೂಡ ಈ ರೀತಿಯಾಗಿ ಕೊಟ್ಟರು. ಏನೆಲ್ಲ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಇಷ್ಟು ಏನೋ ಅವ್ರು ಪೂಜೆ ಮಾಡಿದ್ರಲ್ವಾ, ಹಾಗೇನೆ ಕೊಡ್ತಾರೆ. ಆಚೆ ಪಕ್ಕದ ಮನೆ ಇರ್ಬೋದು, ಅಲ್ಲೆಲ್ಲ ನೋಡ್ಬೋದು. ಕೇಕು, ವೆರೈಟೀಸ್ ಆಫ್ ಕೇಕ್ ಎಲ್ಲ ಕೊಟ್ಟಿದ್ದಾರೆ. ದೇವರಿಗೆಲ್ಲ ಬಳಸ್ತಾರೆ ಅವರು. ಹಾಗಾಗಿ ಇದು ಹಾಗೇನೆ ಕೇಕು ಬಿಸಿ ಬಿಸಿ ಇದೆ, ಮಾಡ್ಕೊಂಡು ಬಂದಿದ್ದು ಅನ್ಸುತ್ತೆ. ಆ್ಯಂಡ್ ಇದೆಲ್ಲ ನೋಡ್ಬೋದು, ಕಡಲೆ ಬೀಜ ಎಲ್ಲ ಹಾಕ್ಬಿಟ್ಟು ಈ ರೀತಿಯಾಗಿ ಮಾಡ್ತಾರೆ. ಎಷ್ಟೊಂದು ಟ್ರೆಡಿಷ್ನಲ್ ಆಗಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಅದು. ಹಾಗೇನೆ ಇದು ಕೂಡ ಒನ್ ಟೈಪ್ ಆಫ್ ಕೇಕು. ಹಾಗೇನೆ ಹಣ್ಣುಗಳು ಅದನ್ನೆಲ್ಲ ಕೊಡ್ತಾರೆ. ಇದು ನೋಡ್ಬೋದು, ನಮ್ಮ ಸೈಡೆಲ್ಲ ಮುಂಡಕ್ಕಿ ಇರುತ್ತಲ್ವ, ಆ ಥರ ಇದೆ. ಬಟ್ ಇದು ಚೆನ್ನಾಗಿರುತ್ತೆ. ಇದು ಕೂಡ ನಾನು ತಿಂದಿದ್ದೀನಿ, ಚೆನ್ನಾಗಿರುತ್ತೆ. ಇದು ನೋಡಿ ಅವ್ರ ಸಂಪ್ರದಾಯ ನೋಡಿ, ಮಾಡಿ ಆದ್ಮೇಲೆ ಕೊಡೋದು. ಇಂಡಿಯಾದ ಕಲ್ಚರೇ ಅಲ್ವಾ, ಇಂಡಿಯಾದಲ್ಲಿ ಕೂಡ ಇದೇ ಕಲ್ಚರ್ ಇದೆ. ಬರ್ತಾ ಬರ್ತಾ ಇಂಡಿಯಾದಲ್ಲಿ ಕೂಡ ಅದು ಕಡಿಮೆ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಮುಂಚೆ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ಪ್ರಸಾದನ ಹಂಚೋದಿರ್ಬೋದು, ಊರ್ ಸೈಡಲ್ಲೆಲ್ಲ ಇವಾಗ್ಲೂ ಇದೆ, ಎಲ್ಲಿಗಾದ್ರೂ ಹೋಗಿ ಬಂದ್ರೆ ಪ್ರಸಾದ ಹಂಚೋದು ಅದು ಇದು ಮಾಡೋದೆಲ್ಲ. ರವಿ ಇದ್ರಲ್ಲೇ ಮಾಡ್ತೀಯಾ? ರವಿ, ಓ ರವಿ ಈಗ ಕಟ್ ಮಾಡ್ತಾನೆ ರವಿ ಇಲ್ಲ. ಇಲ್ಲೆಲ್ಲ ಜನರು ಎಷ್ಟೆಷ್ಟೇ ಇದ್ರೂ ಕೂಡ ಅವ್ರ ಹತ್ರ ತುಂಬ ಸಿಂಪಲ್ ಆಗಿರ್ತಾರೆ. ಜೀವನ ಇರ್ಬೋದು, ಅವ್ರ ಮಾತುಕತೆ ಇರ್ಬೋದು, ಸರಳತೆ ಅದೆಲ್ಲ ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಸೊ ಕೆಲವೊಬ್ರು ಹೇಗಂತಂದರೆ ಒಂದು ಸ್ವಲ್ಪ ದುಡ್ಡಾದ್ಮೇಲೆ ಮಾತಾಡ್ಸೋದೇ ಬೇಡ ಅವರನ್ನು, ಡಿಫ್ರೆಂಟಾಗಿ ಆಟ ಆಡೋದಕ್ಕೆ ಶುರು ಮಾಡ್ತಾರೆ ಅಲ್ವಾ. ಏನಂತಾನೆ ಇಲ್ಲ, ಮುಂಚೆ ಚೆನ್ನಾಗಿರ್ತಾರೆ, ಸ್ವಲ್ಪ ದುಡ್ಡಾದ್ಮೇಲೆ ಒಂಥರ ಮಾತಾಡೋದಿರ್ಬೋದು, ಎಲ್ಲ ಚೇಂಜ್ ಆಗಿಬಿಡುತ್ತೆ. ಸೊ ನನ್ನ ಪ್ರಕಾರ ಅಂಥವ್ರಿಂದ ನಾವು ದೂರ ಇರಬೇಕು, ಯಾಕಂತಂದರೆ ಅವರಿಗೂ ಡಿಸ್ಟರ್ಬ್ ಆಗಬಾರ್ದು, ಹಾಗೆ ನಮಗೂ ಕೂಡ ಡಿಸ್ಟರ್ಬ್ ಆಗಬಾರ್ದು. ತುಂಬ ಒಳ್ಳೇದೇ ಅಂತ ಅನ್ಸುತ್ತೆ ಅಲ್ವಾ. ಸುಮ್ಮನೆ ಹೋಗಿ ಅವ್ರ ಹತ್ರ ಹೋಗಿ ಹೋಗಿ ಅವ್ರಿಗೆ ಒಂಥರ ಏನೋ ಇನ್ಸೆಕ್ಯೂರಿಟಿ ಅನ್ಸೋದು, ಇವರೇನು ನಮ್ಮ ಹತ್ರನೇ ಯಾವಾಗಲೂ ಬರ್ತಾರೆ ಅಂತ ಹೇಳ್ಬಿಟ್ಟು, ಹಾಗೆ ನಮ್ಗನ್ಸೋದು ಇವ್ರು ಯಾಕೆ ಇಷ್ಟು ದಿನ ಕರೆಕ್ಟ್ ಆಗಿದ್ರು ಇವಾಗ ಇವಾಗ ಒಂಥರ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಅದಕ್ಕಿಂತ ಅವ್ರ ಹತ್ರ ಮಾತಾಡೋದಕ್ಕೆ ಹೋಗೋದೇ ಬೇಡ ಅಂತ ನನ್ನ ಅಭಿಪ್ರಾಯ. ಎಷ್ಟು ಬೇಕೋ ಅಷ್ಟರಲ್ಲಿದ್ರೇ ಚೆನ್ನಾಗಿರುತ್ತೆ. ಇಲ್ಲಿ ಕೊಕೊನೆಟ್ ಆಯಿಲ್ಗೆ ಒಂದು ಸ್ವಲ್ಪ ಬೇವಿನ ಎಲೆನ ಹಾಕೊಂಡಿದ್ದೀನಿ. ಹಾಗೆಯೇ ಅಂಜಲ್ ಮೀನು ಫ್ರೈ ಆಯಿತು. ಇವಾಗ ಬೈಗಿ ಮೀನು ಫ್ರೈಗೆ ಒಂದು ಸ್ವಲ್ಪ ರವೆಯನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡು ಹಾಕೊತಾ ಇದ್ದೀವಿ. ಶ್ರೀಧರ್ಗೆ ರಜೆ ಇದೆ, ಇವಾಗ ಎಲ್ಲಾದರೂ ಹೊರಗಡೆ ಹೋಗೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದೀವಿ. ಸದ್ಯಕ್ಕೆ ಈಗ ಊಟ ಮಾಡಿಬಿಟ್ಟು ಚೆನ್ನಾಗಿ ನಿದ್ದೆ ಮಾಡ್ಕೊಂಡು ಹೇಳ್ಬೇಕು. ನೋಡ್ಬೋದು, ಗರಿ ಗರಿಯಾದಂಥ ಮೀನು ಫ್ರೈ ತುಂಬಾನೇ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಆಯ್ತಾ. ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ಆಯ್ತಾ. ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ವಿಡಿಯೋಗೆ ಆಯ್ತಾ. ಓಕೆ ಗೈಸ್, ಹಾಗೆ ಒಂದು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡೆ. ಓಕೆ ಗೈಸ್, ಇವತ್ತಿನ ವಿಡಿಯೋನ ಊಟ ಮಾಡೋದಕ್ಕೆ ಹೋಗಿದ್ದೀವಿ ನಾವು. ಇವತ್ತಿನ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.